ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಸರ ಚೆನ್ನಾಗಿದೆಯಾ? ಹೊಸಾದು ಚಿನ್ನದ ಸರ. ಎಲ್ಲಿ ತೊಗೊಂಡೆ ಏನು ಅಂತ ಮುಂದೆ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಇವಾಗ ವಿಡಿಯೋ ನೋಡೋಣ.
ನೋಡಿ, ಇದು ಅವಿನ್ಯೂ ರೋಡ್ಗೆ ಹೋಗುತ್ತೆ ಈ ರೋಡು. ಇದು ಟೌನ್ ಹಾಲ್ ಕಡೆ ಹೋಗುತ್ತೆ. ಇದು ಮಾರ್ಕೆಟ್ ಬ್ರಿಡ್ಜು, ಇದು ಮಾರ್ಕೆಟ್ ಸರ್ಕಲ್ಲು. ನಾವಿವಾಗ ಏನೇ ಒಂದು ಚಿಕ್ಕಪೇಟೆಗಾಗಲಿ, ಅವಿನ್ಯೂ ರೋಡ್ಗಾಗಲಿ, ರಾಜ ಮಾರ್ಕೆಟ್ಗಾಗಲಿ ಹೋಗ್ಬೇಕಂದ್ರೆ ಇದೇ ರೋಡಲ್ಲಿ ಹೋಗಬೇಕು. ಇಲ್ಲಿ ಮಸೀದಿ ನೆನ್ಪಿಟ್ಕೊಳ್ಳಿ. ಈ ಕಡೆ ಎಲ್ಲ ತರಕಾರಿ ಎಲ್ಲ ಮಾರ್ತಿರ್ತಾರೆ, ಹಣ್ಣುಗಳೆಲ್ಲ ಮಾರ್ತಿರ್ತಾರೆ. ಇದೇನೆ ಫುಲ್ಲು ಅವೆನ್ಯೂ ರೋಡ್ ಸ್ಟ್ರೈಟ್. ಇದು ಹೋದ್ರೇ ರಾಜ ಮಾರ್ಕೆಟು, ನಿಮಗೆ ಚಿಕ್ಕಪೇಟೆ ಪ್ರತಿಯೊಂದು ಸಿಗುತ್ತೆ. ಯಾವಾಗಲೂ ಇನ್ನೂ ತುಂಬ ಗಿಜಿ ಗಿಜಿ ಅಂತಿರುತ್ತೆ. ಇವತ್ತು ಇರೋದ್ರಲ್ಲಿ ಓಕೆ ಓಕೆ. ಶನಿವಾರ ಭಾನುವಾರ ಬಂದ್ರಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ ನಮ್ಮ ಅವೆನ್ಯೂ ರೋಡ್. ಆದರೆ ಎಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ. ಆದರೆ ನೀವು ಸ್ವಲ್ಪ ಬಾರ್ಗಿಂಗ್ ಮಾಡಬೇಕು. ಫಿಕ್ಸೆಡ್ ರೇಟ್ ಅಂತ ಈಗ ಹಾಕಿರ್ತಾರೆ, ಅವ್ರ ಹತ್ರ ಬಾರ್ಗಿಂಗ್ ಮಾಡೋಕ್ಕೆ ಹೋಗಬೇಡಿ. ಮಿಕ್ಕದ್ದು ಏನು ಇದ್ರೂ ಬಾರ್ಗಿಂಗ್ ಮಾಡಿ, ನೋಡ್ಕೊಂಡು ಬಾರ್ಗಿಂಗ್ ಮಾಡಿ, ತುಂಬ ಬಾರ್ಗಿಂಗ್ ಮಾಡಬೇಡಿ. ಇಲ್ಲೊಂದು ಒಳಗಂತೂ ತುಂಬ ದೊಡ್ಡದಿದೆ, ಎಲ್ಲ ಥರ ಸಿಗುತ್ತೆ. ಚಳಿಗಾಲ ಮಕ್ಕಳಿಗೆ ವೆರೈಟಿ ವೆರೈಟಿ ಟೋಪಿ. ಇಲ್ಲೊಂದು ಈ ಕಡೆ ಹಿಂಗೆ ಹಿಂಗೆ ಸಿಗುತ್ತೆ. ಎಲ್ಲೂ ಹೋಗಬೇಡಿ, ಸ್ಟ್ರೈಟು ಸ್ಟ್ರೈಟ್. ನಾನು ನೋಡಿ ಅದಕ್ಕೆ ಚೂರು ಚೂರು ಅಂಗಡಿಗಳು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ರಶ್ ಆಯಿತು ನೋಡಿ. ಒಂದೇ ರೋಡು ಸೀದಾ ಬಂದರೆ ಇದು ಅವೆನ್ಯೂ ರೋಡ್ ಸರ್ಕಲ್ಲು. ನೀವು ಈ ಕಡೆ ಹೋದರೆ ಸುದರ್ಶನ್ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಲ್ಲಿ ಕಾಣಿಸ್ತಿದೆ ನೋಡಿ, ಸುದರ್ಶನ್ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಸಿಗುತ್ತೆ. ಈ ಕಡೆ ಹೋದರೆ ನಿಮಗೆ ಕುಂಬಾರಪೇಟೆನೋ ತರಪೇಟೆನೋ ಯಾವುದೋ ಪೇಟೆ ಸಿಗುತ್ತೆ. ಸೀದಾ ಹೋದರೆ ನಿಮಗೆ ಟೌನಲ್ಲಿ ಕಡೆ ಹೋಗುತ್ತೆ ಇದು. ತುಂಬ ಇಲ್ಲಿ ಪೇಟೆಗಳೇ ಜಾಸ್ತಿ, ಹಾಗಾಗಿ ಅದು ಅಷ್ಟು ಐಡಿಯಾ ಇಲ್ಲ. ಇದು ಸೀದಾ ಹೋಗಬೇಕು. ಈ ತಾತನು ಮಣಿ ಪೋಣಿಸಿ ಕೊಡ್ತಾರೆ. ನಾನು ಈ ತಾತ ಅವ್ರದ್ದು ವೀಡಿಯೋ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದು ಗೋಲ್ಡಲ್ಲೂ ಮಾಡಿಸ್ಬೋದು, ಈ ಥರ ಚೆನ್ನಾಗಿರುತ್ತೆ. ನನ್ನ ಹತ್ರ ಈ ಥರ ಇದೆ. ಅವೆನ್ಯೂ ರೋಡಿಗೆ ಬಂದಾಗ ಇವ್ರದ್ದೊಂದು ವೀಡಿಯೋ ಮಾಡೇ ಮಾಡ್ತೀನಿ. ಯಾಕೋ ನನಗೊಂದು ಖುಷಿ, ಬಂದು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. 250 ರೂಪಾಯಿ ಅಷ್ಟೇ ಇದು. ಮೂರೆಳೆ ನನ್ನ ಹತ್ರ ಇದೆ ನೋಡಿ, ಸರ ಹಾಕಿರ್ತೀನಿ ನಾನು. ಇದೆಲ್ಲ 50 ರೂಪಾಯಿ, 100 ರೂಪಾಯಿ ಅಲ್ವಾ ಅಜ್ಜ?
ಇದು 50 ರೂಪಾಯಿ, ದೊಡ್ಡ ಸೈಜ್.
ಇದು 50 ರೂಪಾಯಿ, ಇದು ದೊಡ್ಡ ಸೈಜೆಲ್ಲ 100 ರೂಪಾಯಿ. ನೋಡಿ, ಎರಡು ವೀಡಿಯೋ ಮಾಡಿದ್ದೀನಿ. ಇದೆಲ್ಲ ಇವರೇ ಪೋಣ್ಸಿಟ್ಟಿರೋದು ನೋಡಿ. ನೀವೇ ಪೋಣ್ಸಿಟ್ಟಿರೋದು ಅಜ್ಜ? ಇವರೇ ಪೋಣ್ಸಿಟ್ಟಿರೋದು ನೋಡಿ. ಎಷ್ಟಾಗುತ್ತೆ ಅಜ್ಜ ಇದು?
ಅದು 350.
350?
350.
ಹಾಂ, 300 ರೂಪಾಯಿ ಅಂತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಚೆನ್ನಾಗಿದೆ. ಒಂದು ತೆಗೆದು ತೋರಿಸಿ ಅಜ್ಜ, ನೋಡೋಣ. ಇವ್ರ ಹತ್ರನೂ ಮಣಿಗಳೆಲ್ಲ ಸಿಗುತ್ತೆ ನಿಮ್ಗೆ. ಇವರು ಪೋಣ್ಸ್ ಕೊಡ್ತಾರೆ ನೋಡಿ, ಎಲ್ಲ ಥರ ಮಣಿ. ಇದೆಲ್ಲ ಪ್ಯೂರ್ ಅಲ್ವಾ ಅಜ್ಜ?
Second quality.
Second quality ಅಂತೆ, ಪ್ಯೂರ್ ಅಲ್ವಂತೆ, ಸೆಕೆಂಡ್ ಕ್ವಾಲಿಟಿ. ನಿಮಗೆ ಯಾವ ಥರ ಬೇಕೋ ಅದು ಸಿಗುತ್ತೆ ನೋಡಿ. ಇದು ಹಾಕ್ಕೊಂಡು ನೋಡೋಣ ಇರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಡ್ರೆಸ್ ಮೇಲೆ ಅಷ್ಟಿಲ್ಲ, ಸೀರೆ ಉಟ್ರಂತೂ ತುಂಬ ಚೆನ್ನಾಗಿರುತ್ತೆ.
ಸೀರೆ ಮೇಲೆ ಚೆನ್ನಾಗಿ ಕಾಣಿಸ್ತದೆ.
ಸೀರೆ ಉಟ್ರೆ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ? ಸರನ ನಾನು 300 ರೂಪಾಯಿ ಕೊಟ್ಟು ತಗೊಂಡೆ. ನೆಕ್ಸ್ಟು ರೆಡಿ ಆಗಿಬಿಟ್ಟು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ, ಚೆನ್ನಾಗೂ ಕಾಣಿಸ್ತಾ ಇತ್ತು, ಹಾಗಾಗಿ ತಗೊಂಡೆ ನಾನು. ಕರೆಂಟ್ ಹೋಗಿದೆ, ಬೆಳಕಿಲ್ಲ ನೋಡಿ. ನಾನು ಅಜ್ಜನ ಹತ್ರ ತಗೊಂಡೆ ನಿನ್ನೆ ಮಾರ್ಕೆಟಲ್ಲಿ ತೋರಿಸಿದ್ನಲ್ಲ ನಾನು. ಓ, ಕರೆಂಟ್ ಬಂತು ನೋಡಿ, ನನ್ನ ಅದೃಷ್ಟ. ನೋಡಿ, ಮಾರ್ಕೆಟಲ್ಲಿ ಅಜ್ಜನ ಹತ್ರ ತಗೊಂಡ್ನಲ್ಲ ನಾನು ಸರ, ಹಾಕೊಂಡು ತೋರಿಸಿದ್ದೆ ಡ್ರೆಸ್ ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ. ಸುಮ್ಮನೆ ಸೀರೆ ಉಟ್ಟೆ, ಎಲ್ಲೂ ಹೋಗ್ತಾ ಇಲ್ಲ ನಾನು. ಸುಮ್ಮನೆ ರೆಡಿ ಆದೆ, ಸರಕ್ಕೋಸ್ಕರ ರೆಡಿ ಆದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. 300 ರೂಪಾಯಿ ಕೊಟ್ಟೆ ನಾನು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಸರ ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ರೀನ್ ಇತ್ತು, ಮರೂನ್ ಇತ್ತು. ನಾನು ಗ್ರೀನ್ ತೊಗೊಂಡೆ, ಅದಕ್ಕೆ ಗ್ರೀನ್ ಸ್ಯಾರಿನೇ ಉಟ್ಟಿದ್ದೀನಿ ನೋಡಿ. 300 ರೂಪಾಯಿಗೆ ಫಂಕ್ಷನ್ಗೆ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರ್ಬೋದಲ್ವಾ ನೋಡಿ. ಫುಲ್ ತೋರಿಸ್ತೀನಿ. ನಮ್ಮ ಹತ್ರ ಚಿನ್ನ ಇಲ್ಲ, ಏನು ಮಾಡೋದು ಅಂತೆಲ್ಲ ಟೆನ್ಷನ್ನೇ ಬೇಡ ಅಲ್ವಾ ನೋಡಿ. ಇಷ್ಟು ಒಂದು ಸಿಂಪಲ್ ಆಗಿರೋ ಇದು 500-600 ರೂಪಾಯಿ ಸೀರೆ. ಇದು ತಗೊಂಡು 5-6 ವರ್ಷ ಆಯಿತು ನಾನು ಈ ಸೀರೆ ತಗೊಂಡು. ಸದ್ಯಕ್ಕೆ ಯಾವುದು ನಾನು ತಗೊಳ್ತಾ ಇಲ್ಲ. ಇದು ನಿನ್ನೆ ಅಜ್ಜನ ಹತ್ರ ತಗೊಂಡೆ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಇದೊಂದು ಸ್ವಲ್ಪ ಕಾಸನ್ನ ನಾವು ಸರಿ ಮಾಡ್ಕೊಬೇಕು. ಅಜ್ಜ ಎಲ್ಲಿ ಕೂತಿರ್ತಾರೆ ಏನು ಅಂತ ಪ್ರತಿಯೊಂದು ಅಡ್ರೆಸ್ಸಲ್ಲಿ ಕರೆಕ್ಟಾಗಿ ಕೇಳಿದ್ದೀನಿ. ಕಮೆಂಟಲ್ಲಿ ಕೇಳಬೇಡಿ, ಫೋನ್ ನಂಬರ್ ಏನೂ ಇಲ್ಲ ಅಜ್ಜಂದು. ಫುಟ್ಪಾತ್ ಮೇಲೆ ಪಾಪ ಇಟ್ಕೊಂಡಿರ್ತಾರೆ. ರಾತ್ರಿ ಹೋಗ್ಬೇಕಾದ್ರೆ ಎಲ್ಲ ಗಂಟು ಮೂಟೆ ಕಟ್ಕೊಂಡು ಎತ್ಕೊಂಡು ಹೋಗ್ತಾರೆ. ಅವರೇ ಪೋಣ್ಸಿನೂ ಕೊಡ್ತಾರೆ. ನಿಮ್ಮ ಹತ್ರ ಮಣಿ ಇತ್ತು, ಚಿನ್ನ ಇತ್ತು ಅಂದರೆ ನೀವು ಅಲ್ಲೇ ಕೂತ್ಕೊಂಡು ಪೋಣ್ಸಿ ತೊಗೊಳ್ಬೋದು. ಇದು ರೆಡಿ ಇತ್ತು, ಇದನ್ನು ತಗೊಂಡೆ ನಾನು. ಚೆನ್ನಾಗಿದೆಯಾ? ನಂಗೆ ತುಂಬ ಇಷ್ಟ ಆಯಿತು. ಒಂದು ನಾನು ಆರ್ಟಿಫಿಷಿಯಲ್ ಅಷ್ಟು ಹಾಕಲ್ಲ, ಆದರೆ ಏನಾಯಿತು, ಅಜ್ಜ ಅಲ್ವಾ, ಅಜ್ಜ ಮಾರ್ತಿದ್ರು, ಅವ್ರಿಗೊಂದೇನೋ ಒಂದು ಉಪಯೋಗಕ್ಕಾಗತ್ತೆ. ಅಜ್ಜ ಅಜ್ಜಿ ಇಬ್ಬರು ಕೂತ್ಕೊಂಡಿರ್ತಾರೆ. ಆಗಲೇ 3 ವೀಡಿಯೋ ಮಾಡ್ಬಿಟ್ಟಿದ್ದೀನಿ ಅಜ್ಜಂದು. ಈಗ ಇದೊಂದು ನೋಡಿ, ಸೈಡಿಂದನೂ ಹೇಗೆ ಕಾಣಿಸುತ್ತೆ ನೋಡಿ.
ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ಯಾರಿಗಿಷ್ಟ ಆಯಿತು ಏನು ಅಂತ ನನ್ನ ಕಮೆಂಟಲ್ಲಿ ಹೇಳಿ. ಒಂದು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. 300 ರೂಪಾಯಿಗೆ ಏನು ಸಿಗುತ್ತೆ ಹೇಳಿ ಅಲ್ವಾ? ಹಾಂ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.